ಜನತಾ ಪಾರ್ಟಿ ಹೋರಾಟವನ್ನು ಮಾಡ್ತಾ ಇದೆ ಕಾರಣ ಆದ್ರಿಷ್ಟೇ ಇವತ್ತು ರಾಜ್ಯ ಸರ್ಕಾರ ಬದುಕಿದೆಯೋ ಸತ್ತಿದೆಯೋ ಅಂತಕ್ಕಂಥದ್ದು ಜನ ಕೇಳ್ತಾ ಇದ್ದಾರೆ ಇವತ್ತು ಎಲ್ಲ ಒಂದು ಕಡೆ ಅನಿ ಡ್ರಾಪ್ಗೆ ಸಿಕ್ಕಿದ್ದಂಥ ಸಚಿವರು ವಿಧಾನಸಭೆ ಒಳಗಡೆ ಅವರು ಅಲ್ಲೂ ತೋಡ್ಕೊಂಡಿದ್ದಾರೆ ತೋಡ್ಕೊಂಡ ನಂತರದಲ್ಲಿ ಇನ್ನು ಇವತ್ತು ಒಳಗಡೆ ನಾನು ಕನ್ವೆಂಟನ್ನು ಸಹ ಕೊಡ್ತೀನಿ ಅಂತಕ್ಕಂಥದ್ದು ಹೇಳಿದರು ಮೂರು ದಿನ ಆದರೂ ಸಹ ಅವ್ರ ಕಂಪ್ಲೇಂಟನ್ನು ಕೊಡಲಿಲ್ಲ ಕಾರಣ ಏನಂತ ನಮಗೆ ಗೊತ್ತಾಗ್ತಾ ಇಲ್ಲ ಇವತ್ತು ಅನಿ ಡ್ರಾಪನ್ನ ಮಾಡ್ತಾ ಇರತಕ್ಕಂಥವ್ರ ಬಗ್ಗೆ ನಮಗೆ ಚಿಂತೆ ಇಲ್ಲ ಅವರು ಅವ್ರು ಇಷ್ಟ ಬಂದಂಗೆ ಮಾಡ್ಕೊಳ್ಳಿ ಅನಿ ಡ್ರಾಪ್ ಒಳಗಡೆ ಹಸಿ ಯಾಕಂತವ್ರಲ್ಲ ಅವರ ಬಗ್ಗೆ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ ಅನಿ ಡ್ರಾಪು ಅಂದ್ರೆ ಏನು ಇವರು ಮಾಡಿರ್ತಕ್ಕಂಥ ಅಕ್ರಮ ಅನೈತಿಕ ಅನೈತಿಕವನ್ನ ಬೆಳಿಗೀಳುವಂತಹ ಒಂದು ಕ್ರಯೆ ಕ್ರಿಯೆ ಇದು ಹನಿ ಡ್ರಾಪ್ ಹಣಿ ಡ್ರಾಪ್ ಅಲ್ಲಿ ಸಚಿವರು ಯಾರು ಅಂತೇಳಿ ಕೂಡಲೇ ಮುಖ್ಯಮಂತ್ರಿಗಳು ಅವರ ಪಟ್ಟಿಯನ್ನು ಬಿಡುಗಡೆ ಮಾಡಬೇಕು ಸುಮಾರು ನಲವತ್ತೆಂಟು ಜನ ಹನಿ ಡ್ರಾಪ್ ಅಲ್ಲಿ ಸಿಗಾಕಂದ್ರೆ ಸಹ ಹೇಳ್ತಾ ಇದಾರೆ ಯಾರ್ಯಾರು ಸರ್ಕಾರಕ್ಕೆ ತಾಕತ್ತಿದ್ರೆ ಸಿದ್ದರಾಮಯ್ಯನವ್ರ ಮುಖ್ಯಮಂತ್ರಿಗಳಿಗೆ ತಾಕತ್ತಿದ್ರೆ ಈ ರಾಜ್ಯದಲ್ಲಿ ಸ್ವಚ್ಛವಾದಂತಹ ಆಡಳಿತ ನಡೆಸಿರಂತ ಶಕ್ತಿ ಅವ್ರಿಗಿದ್ರೆ ಇದ್ರೆ ಇವತ್ತು ಸಾಯಂಕಾಲದ ಒಳಗಡೆ ಅನಿಡಾಪ್ ಅಲ್ಲಿ ನಲವತ್ತೆಂಟು ಜನ ಹೆಸರನ್ನ ಬಿಡುಗಡೆ ಮಾಡುವಂತ ಕೆಲಸವನ್ನ ಅವ್ರು ಮಾಡಕ್ಕೆ ತಾಕತ್ತಿದ್ರೆ ಮಾಡ್ಲಿ ರಾಜ್ಯ ಹೌದು ಅನಿಡಾಪ್ ಹೆಸರಲ್ಲಿ ಅವರ ಒಂದ್ ಕಡೆ ಸರ್ಕಾರ ಉಳಿಸ್ಕೊಳಕ್ ಈಗ ಹಾಲಿ ಮುಖ್ಯಮಂತ್ರಿ ಇನ್ನೊಂದ್ ಕಡೆ ಹಾಲಿ ಮುಖ್ಯಮಂತ್ರಿನ ಇಳಿಸಕ್ಕೆ ಇನ್ನೊಂದ್ ಕಡೆ ಒಂದ್ ಗುಂಪು ಈ ತಂತ್ರ ನಡೀತಾ ಇದೆ ಅಂತಕ್ಕಂಥ ಅನುಮಾನ ರಾಜ್ಯದ ಜನರಿಗೆ ಬಂದಿದೆ ಅಲ್ಲ ನಮಗೆ ಇನ್ನೇನು ತನಿಖೆ ನಡೆದ್ರೆ ಅವ್ರು ಬುಡ್ ಬಿಡುಗಡೆ ಮಾಡ್ಬೇಕಲ್ಲ ಸರ್ಕಾರ ಅವ್ರದೇ ಇದೆ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಸರ್ಕಾರದಲ್ಲಿದ್ದಾರೆ ಅವರೇ ಹೇಳ್ಬೇಕು ತನಿಖೆ ಮಾಡಬೇಕು ಯಾರು ತನಿಖೆಯಲ್ಲಿ ಒಳಗಾಗಿದ್ದಾರೆ ಅಂತವ್ರ ಬಗ್ಗೆ ಕ್ರಮ ತಗೋಬೇಕು ಮತ್ತೆ ಅವ್ರ ಮೇಲೆ ಬರೀ ಅನಿಡ್ರಾಪ್ ಮಾಡಿದವ್ರ ಬಗ್ಗೆ ಕ್ರಮ ಅಲ್ಲ ಅಲ್ಲಿ ಭಾಗವಹಿಸಿದಾರಲ್ಲ ಮಾನ್ಯರು ಅವ್ರ ಮೇಲೂ ಸಹ ಕ್ರಮ ತಗೋಬೇಕು ಅವ್ರಿಗೆ ಮಾನ ಮರ್ಯಾದೆ ಗೌರವ ಇದ್ರೆ ಹನಿ ಡ್ರಾಪ್ ನನಗಾಗಿದೆ ಅಂತಕ್ಕಂಥ ಹೇಳುವಂಥ ಶಕ್ತಿ ಅವ್ರಿಗಿದ್ರೆ ಏನು ಅರ್ಥ ಆಯಿತು ರಾಜ್ಯ ಜನತೆ ಮುಂದೆ ಅವ್ರು ಯಾರು ಅಂತಕ್ಕಂಥದ್ದು ಹೇಳಿಸಿದ್ರೆ ಯಾರೇ ಯೋಗ್ಯತೆ ಯಾವ್ಯಾವ ಶಾಸಕರು ಯಾವ್ಯಾವ ಸಚಿವರು ಅವ್ರ ಯೋಗ್ಯತೆನ ಜನ ತೀರ್ಮಾನ ಮಾಡ್ತಾರೆ ಒಂದು ಚುನಾವಣೆ ಅದು ನೋಡಿ ಒಂದು ಕಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತವನ್ನು ನಾವು ತಲೆಮೇಲೆ ಎತ್ಕೊಂಡು ಮರೆಸ್ತೀವಿ ಅಂತೇಳಿ ಕಾಂಗ್ರೆಸ್ ಹೇಳ್ತದೆ ಆದರೆ ಎಲ್ಲೂ ಇಲ್ಲದಂತ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿಂಥ ಕಾನೂನನ್ನು ಇವತ್ತು ತಂದು ಮುಸ್ಲಿಮರಿಗೆ ಫೋರ್ ಪರ್ಸೆಂಟ್ ಕೊಡ್ತೀನಿ ಅಂತಕ್ಕಂಥದ್ದು ಹೇಳ್ತಾರೆ ಎಲ್ಲಿದೆ ಆ ಥರ ಕಾನೂನಲ್ಲಿ ಎಲ್ಲಿ ಇದೆ ಅಂತ ಸರ್ಕಾರ ಕೂಡಲೇ ಅದರ ಆಗ್ರಹ ಪಡಿಸ್ತೀವಿ ಕೂಡಲೇ ಸಂವಿಧಾನ ವಿರೋಧಿಯಾಗಿ ನಡ್ಕೋತಾ ಇರ್ತಕ್ಕಂಥ ಈ ಸರ್ಕಾರ ಏನಿದೆ ಇದರ ವಿರುದ್ಧವಾಗಿ ನಾವು ಹೋರಾಟವನ್ನು ಮಾಡ್ತಾ ಇರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ರಾಜ್ಯದ ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು ಈ ಉದ್ದೇಶ ಈ ಉದ್ದೇಶ ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡ್ತಿದ್ದಾರೆ ಅವ್ರ ವಿರುದ್ಧ ಮಾಡ್ತಕ್ಕಂಥ ಹೋರಾಟ ಇದಾಗಿದೆ ಅಂತಕ್ಕಂಥದ್ದು ಸಂದರ್ಭ ಹೇಳ್ತೀನಿ ಕೂಡಲೇ ಅನಿತ್ ಯಾರು ಮಾಡಿದ್ದಾರೆ ಅದನ್ನು ಬಹಿರಂಗ ಪಡಿಸಬೇಕು ಅಂತಕ್ಕಂಥ ಒತ್ತಾಯವನ್ನ ಈ ಸಂದರ್ಭದಲ್ಲಿ ನಾವು ಮಾಡೋಕ್ಕೆ